ರಾಜೇಶ್ ಪುಲಿಯ, ದಯಾನಂದ ಪಿಲಿಕೂರ್, ರಶೀದ್ ಆಜಿ, ಸನ್ಮಾನ್ಯ ಡಾಕ್ಟರ್ ಕನಚೂರ್ ಮೋನು, ಸದಾನಂದ ಬಂಗೇರ, ಸನ್ಮಾನಿತ ರಾಜಶೇಖರ್ ಕೋಟ್ಯಾನ್.
ನೇರ ದೃಶ್ಯದಲ್ಲಿ ತೋರ್ತಾ ಇದೆ ಉಳ್ಳಾಲ ನಗರಸಭಾ ಪೌರ ಸನ್ಮಾನ ಸಮಿತಿ ಇದರ ವತಿಯಿಂದ ಕರ್ನಾಟಕ ವಿಧಾನಸಭೆಗೆ ನೂತನವಾಗಿ ಸಭಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಖಾದರ್ ಅವರಿಗೆ ಪೌರ ಸನ್ಮಾನ.
ರಾಜಶೇಖರ್ ಕೋಟ್ಯಾನ್. ದಯವಿಟ್ಟು ಎಲ್ಲರೂ ಕೂಡ ತಮ್ಮ ಆಸನದಲ್ಲಿ ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಿದ್ದೇವೆ. ಕಾರ್ಯಕ್ರಮವು ಎಕಡೆ ಪದಕಲೆ ಒಂದು ಶಿಸ್ತು ಮುಖ್ಯ. ಕಾರ್ಯಾಧ್ಯಕ್ಷರಾದ ಮುಸ್ತಾಫಾ ಅಬ್ದುಲ್, ಅಧ್ಯಕ್ಷರಲ್ಲಿ ಈಶ್ವರ್ ಉಳ್ಳಾಲ್, ಉಪಾಧ್ಯಕ್ಷರಲ್ಲಿ ಡೇನಿಸ್ ಡಿಸೋಜ, ಸದಸ್ಯ ಉಳ್ಳಾಲ್, UK Yusuf Mukulla ಚಾಬಟ್ಟು ಕೊಡುವಂತ ಕೇಳುವುದಿಲ್ಲ.
ನೇರ ದೃಶ್ಯದಲ್ಲಿ ತೋರಿಸ್ತಾ ಇದ್ದೇನೆ ನಾನು ನಿಮ್ಮ ಸೋಷಿಯಲ್
ನಮ್ಮ ಉಳ್ಳಾಲ ನಗರ ಪೌರ ಸನ್ಮಾನ ಕಾರ್ಯಕ್ರಮದ ಈ ಕಾರ್ಯಕ್ರಮಕ್ಕೆ ನಾವು ಸನ್ಮಾನ್ಯ UT ಖಾದರನ್ನು ಕೇಳಿಕೊಂಡಂತೆ ಅವರು ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ನಾನು ಮೊತ್ತ ಮೊದಲಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಸನ್ಮಾನ್ಯ ಒಂದು ಮಾತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಶ್ರೀಯುತ UT Khader Farid ಇವರು
ನೇರ ದೃಶ್ಯದಲ್ಲಿ ನಾನು
ನಮ್ಮ ಈ ಉಳ್ಳಾಲ ಕ್ಷೇತ್ರಕ್ಕೆ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನನಗೆ ತಿಳಿದಂತಲೂ ಜಾಸ್ತಿ ನಿಮಗೂ ಕೂಡ ಗೊತ್ತಿದೆ. ಖಾದರ್ ಅವರಿಗೆ ಯಾವುದೇ ಒಂದು ಜಾತಿ, ಧರ್ಮ, ಮತ ಎಂಬುದು ಭೇದವಿಲ್ಲದೆ ಈ ಕ್ಷೇತ್ರದ ಉದ್ದಗಲಕ್ಕೂ ಕೆಲಸ ಮಾಡಿದ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಮಂತ್ರಿಯಾಗಿ ಕೂಡ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಹೆಮ್ಮೆ ಪಡುವಂಥ ಕೆಲಸ.
ನೇರ ದೃಶ್ಯ ನಾನು ನಿಮ್ಮ ಸೋಷಿಯಲ್ ಮಾಹಿತಿ ನೀಡ್ತಾ ಇದ್ದೇನೆ.
ಈ ರಾಜ್ಯದ ಗವರ್ನರ್ನ್ನು ಬಿಟ್ಟರೆ ಎರಡನೇ ಸ್ಥಾನದಲ್ಲಿರುವುದು ಸನ್ಮಾನ್ಯ UT Khader ಅವರು. ಇದು ನಿಮಗೆ ನಮಗೆ ಎಲ್ಲರಿಗೂ ಸಿಕ್ಕಂತ, ನಿಮಗೆ ನಮಗೆ ಎಲ್ಲರಿಗೂ ಸಿಕ್ಕಂತ ಗೌರವ. UT ಖಾದರ್ಗೆ ಒಬ್ಬರಿಗೆ ಮಾತ್ರ ಅಲ್ಲ, ಇಡೀ ಮಂಗಳೂರು ಉಳ್ಳಾಲ ಕ್ಷೇತ್ರಕ್ಕೆ ಸಿಕ್ಕಿದಂತ ಒಂದು ಗೌರವ. ಆದ್ದರಿಂದ ನಾನು ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನೇರ ದೃಶ್ಯ ಉಳ್ಳಾಲದಿಂದ.
ಯೂಸುಫ್ UK ತಮಗೆ
ಸರ್, ನೀವು ತೋರಿಸ್ತಾ ಇರುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಉಳ್ಳಾಲ ಪೌರ ಸನ್ಮಾನ ಸಮಿತಿ ವತಿಯಿಂದ ಈ ದಿನ ಉಳ್ಳಾಲ ಪೌರ ಸನ್ಮಾನ ಸಮಿತಿ ವತಿಯಿಂದ ಸನ್ಮಾನ್ಯ ಕರ್ನಾಟಕ ರಾಜ್ಯದ ವಿಧಾನಸಭಾಧ್ಯಕ್ಷರಿಗೆ ಗೌರವಪೂರ್ವಕವಾಗಿ ಸನ್ಮಾನ ಕಾರ್ಯಕ್ರಮ ನಡೆಯುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ.
ಸನ್ಮಾನ್ಯ ಸದಾಶಿವ ಉಳ್ಳಾಲ್ರವರು
UT Khader ಅವರಿಗೆ
ನೇರವಾಗಿ ನಾನು ನಿಮ್ಮ.
ಪಾತ್ರವಾಗಿರುವ ಸನ್ಮಾನ ಶ್ರೀಯುತ ಯುಟಿ ಖಾದರ್. ಸೋಲಿಲ್ಲದ ಸರದಾರ ಎನ್ನುವ ಬಿರುದಿಗೆ ಪಾತ್ರಗೊಂಡಿರುವ ಯುಟಿ ಖಾದರ್ ಅವರು ಇದೀಗ ತಮ್ಮ ಕಣ್ಣ ಮುಂದೆ ಆಗಮಿಸ್ತಾ ಇದ್ದಾರೆ. ಉಳ್ಳಾಲ ನಾಡಿಗೆ ಕೋಟಿಗಟ್ಟಲೆ ಅನುದಾನವನ್ನು ತಂದು ಉಳ್ಳಾಲವನ್ನ ಮಾದರಿ ಕ್ಷೇತ್ರವನ್ನಾಗಿಸಿದ ಅಭಿವೃದ್ಧಿಯ ಹರಿಕಾರ ಸನ್ಮಾನ ಶ್ರೀಯುತ ಯುಟಿ ಖಾದರ್. 10 ತಾಯಿ ಮಕ್ಕಳನ್ನ ಒಂದೇ ತಾಯಿಯ ಮಕ್ಕಳಂತೆ ಜೊತೆ ಸೇರಿಸಿ ಸರ್ವ ಧರ್ಮೀಯರ ಕಷ್ಟ ಕಾರ್ಪಣ್ಯಗಳಿಗೆ ಆಪ್ತ ಬಾಂಧವರಂತೆ ಓಡಿ ಧಾವಿಸುವ ಉಳ್ಳಾಲದ ಬೆಲೆ ಕಟ್ಟಲಾಗದ ಶಕ್ತಿ. ಅಭಿವೃದ್ಧಿಯ ಚರಿತ್ರೆ ಪುಟಗಳಲ್ಲಿ ಅವಿಶ್ರಾಂತ ಪರಿಶ್ರಮದ ಮೂಲಕ ವಿವಿಧ ಹುದ್ದೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಉಳ್ಳಾಲವನ್ನು ಬೆಳಗಿಸಲು ಕೋಟಿಗಟ್ಟಲೆ ಅನುದಾನಕ್ಕಾಗಿ ವಿಧಾನಸೌಧದ ಬಾಗಿಲು ತಟ್ಟಿದ ಭಗೀರಥ ಸನ್ಮಾನ್ಯ ಶ್ರೀಯುತ ಯುಟಿ ಖಾದರ್. ಅಂದು ಸದನ ವೀರ, ವಿರೋಧ ಪಕ್ಷದ ಉಪನಾಯಕ, ಇಂದು ಖಾದರ್ ವಿಧಾನಸಭೆಯ ಕಾರ್ಯಕಲಾಪವನ್ನು ಮುನ್ನಡೆಸುವ ಸ್ಪೀಕರ್. ವಿಧಾನಸಭೆಯ ಸ್ಪೀಕರ್ ಆಗಿ ಆಯ್ಕೆಗೊಂಡಿರುವ ಯುಟಿ ಖಾದರ್ ಅವರಿಗೆ ತಮ್ಮ ತವರಿನಲ್ಲಿ ಗೌರವಪೂರ್ವಕ ಪೌರ ಸನ್ಮಾನಕ್ಕಾಗಿ ಇದೀಗ ವೇದಿಕೆ ಸನ್ನದ್ಧಗೊಳ್ತಾ ಇದೆ.
ದಯಮಾಡಿ ನಮ್ಮೆಲ್ಲ ಭಕ್ತರು ಮುಂದೆ ಹಾಕಿದಂತ ಚೇರ್ನಲ್ಲಿ ತಾವೆಲ್ಲರೂ ಕೂತ್ಕೊಳ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೇವೆ.
ನೇರ ದೃಶ್ಯದಲ್ಲಿ ಈಗಾಗಲೇ ಯುಟಿ ಖಾದರ್
ಈ ಕಾರ್ಯಕ್ರಮ ಚುರುಕಾಗಿ
ಸನ್ಮಾನ ಸಮಿತಿ ಉಳ್ಳಾಲ ಕರ್ನಾಟಕ ವಿಧಾನಸಭೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಯುಟಿ ಖಾದರ್ ಸಾಹೇಬ್ರವರಿಗೆ ಗೌರವ ಸನ್ಮಾನ, ಗೌರವಪೂರ್ವಕವಾಗಿ ಗೌರವ ಸನ್ಮಾನ ಕಾರ್ಯಕ್ರಮ ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ನಾನು ನೇರ ದೃಶ್ಯದಲ್ಲಿ ನೋಡ್ತಾ ಇದ್ದೇನೆ.
ಎಲ್ಲರನ್ನು ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಯುಟಿ ಖಾದರ್ ಅವರು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ದಯಮಾಡಿ ವೇದಿಕೆಗೆ ಬನ್ನಿ.
ಅಸ್ಸಲಾಮು ಅಲೈಕುಮ್.
ಒಂದು ಯುಟಿ ಖಾದರ್ ಅವರಿಗೆ ಮತ್ತೊಮ್ಮೆ ಜೋರಾದ ಕೈಚಪ್ಪಾಳೆ ಮೂಲಕ ವೇದಿಕೆ ಬರಮಾಡಿಕೊಳ್ಬೇಕಾಗಿ ವಿನಂತಿ ಮಾಡ್ತಿದ್ದೇವೆ. ಒಂದು ವೇಳೆ ಇದು ಯುಟಿ ಖಾದರ್ ಅವರಿಗೆ ನಡೆಯುವಂತಹ ಪೌರ ಸನ್ಮಾನ ಕಾರ್ಯಕ್ರಮ.
ಉಳ್ಳಾಲ ನಗರಸಭಾ
ಮೊದಲನೇ ಒಂಜಿ ಸರಳತೆ ಉಂಟು, ಒಂಜಿ ಸೌಜನ್ಯತೆ ಉಂಟು, ಸಾಮರಸ್ಯದ
ನೂತನ ಸಭಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಶ್ರೀ ಯುಟಿ ಖಾದರ್ ಇವರಿಗೆ ಪೌರ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಾ ಇರುವ ದೃಶ್ಯವನ್ನು ತಾವು ನೋಡ್ತಾ ಇದ್ದೇವೆ.
ಮಂಜಪ್ಪ ಕಾರ್ನವರ್, ಸನ್ಮಾನ್ಯಶ್ರೀಯುತ ಆರ್ ಸಿಪ್ರಿಯನ್ ಪಿಂಟೋ, ಸನ್ಮಾನ್ಯಶ್ರೀಯುತ ಕಂಡಪ್ಪ ಕಾರ್ನವರ್, ಸನ್ಮಾನ್ಯಶ್ರೀಯುತ ಅನೀಶ್ ಕೌಸರ್, ಸನ್ಮಾನ್ಯಶ್ರೀಯುತ ಪ್ರವೀಣ್ ಕುಮಾರ್, ಸನ್ಮಾನ್ಯಶ್ರೀಯುತ ಮೊಹಮ್ಮದ್ ಕುಂಜಿ, ಸನ್ಮಾನ್ಯಶ್ರೀಯುತ ಮನೋಜ್ ಸಾಲ್ಯಾನ್, ಸನ್ಮಾನ್ಯಶ್ರೀಯುತ ಮೊಹಮ್ಮದ್ ಅಲಿ ಉಸ್ತದ್ ಮದನಿ, ರವೀಂದ್ರನಾಥ್ ರೈ, ಸನ್ಮಾನ್ಯಶ್ರೀಯುತ ಅಲಿಫ್ ಹಾಜಿ, ಸನ್ಮಾನ್ಯಶ್ರೀಯುತ ಆರ್ ವಿಕ್ಟರ್ ಡಿಮೆಲ್ಲೋ, ಚಂದ್ರಹಾಸ್ ಉಳ್ಳಾಲ್, ಭಾಸ್ಕರ್ ಕುತ್ತಾರ್, ಸನ್ಮಾನ್ಯಶ್ರೀಯುತ ರಾಜ್ಕುಮಾರ್, ರಫೀದುಲ್ ಕುದ್ರಾಲಿ, ಬಾಲಕೃಷ್ಣ ಮೂಲ್ಯ, ಅಬ್ದುಲ್ ರಜಾಕ್.